Hello family, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವ್ಲಾಗ್ನ ಶುರು ಮಾಡ್ತಾ ಇದ್ದೀನಿ. ಸೊ ಹಾಗೆ ಇನ್ನು ಯಾರೆಲ್ಲ ಚಾನಲ್ ಸಬ್ಸ್ಕ್ರೈಬ್ ಮಾಡದೆ ವೀಡಿಯೋಸ್ ನೋಡ್ತಿದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ವಿಡಿಯೋ ಇಷ್ಟ ಆದರೆ ಫ್ರೆಂಡ್ಸ್ ಫ್ಯಾಮಿಲಿ ಕೂಡ ಶೇರ್ ಮಾಡಿ, ಹಾಗೆ ಲೈಕ್ ಮಾಡಿ ಅಂತ ಕೇಳ್ಕೊಳ್ತೀನಿ. ಈಗ ಟೈಮ್ ಬಂದು ಹನ್ನೊಂದುವರೆ ಆಗಿದೆ. ಸೊ ಆದ್ಯನಿಗೆ ಮಧ್ಯಾಹ್ನ ಲಂಚ್ ಕೊಟ್ಬಿಟ್ಟು ನಾನು, ಹಸ್ಬೆಂಡು ಮತ್ತು ತಂಗಿ ಕೂಡ ಊರಿಂದ ಬಂದಿದ್ಲು. ಅವಳು ಬಟ್ಟೆ ತೊಗೊಳ್ಬೇಕು ಅಂತ ಹೇಳಿದ್ಲು. ಇನ್ನು ಆದ್ಯನಿಗೆ ನಾವು ಕೂಡ ಬಟ್ಟೆ ತೊಗೋಬೇಕಾಯಿತು. ಇವಾಗಂತೂ ತುಂಬಾ ಚಳಿ ಇದೆ. ಅವಳು ದಿನ ದಿನ ಗ್ರೋ ಆಗ್ತಾನೆ ಇದ್ದಾಳೆ. ಪ್ಯಾಂಟೆಲ್ಲ ಸೊ ತ್ರೀ ಫೋರ್ತ್ ಆಗೋಗ್ಬಿಟ್ಟಿದೆ, ಫುಲ್ ಪ್ಯಾಂಟ್ ಇರಲಿಲ್ಲ. ಹಾಗಾಗಿ ತೊಗೊಳೋಣ ಅಂತ ಹೇಳ್ಬಿಟ್ಟು ಸೊ ಹೋಗ್ತಾ ಇದ್ದೀವಿ. Because ತಂಗಿ ಕೂಡ ಬಂದಿದ್ಲಲ್ಲ, ಅವಳು ತೊಗೋಬೇಕಂತ ಹೇಳಿದ್ಲು ನನ್ನ ಹತ್ರ. ಹಾಗಾಗಿ ಇಬ್ಬರೂ ಕೂಡ ಹೋಗ್ತಾ ಇದ್ದೀವಿ. ಸೊ ಇನ್ನು ನಾಳೆ ಊರಿಗೆ ಹೋಗ್ಬಿಡ್ತಾಳೆ ಪಾಪ ಅವಳು. ಕರ್ಕೊಂಡು ಹೋಗಿಲ್ಲ ಅಂದರೆ ಮನಸ್ಸಲ್ಲಿ ನನಗೆ ಅದೇ ಕೊರಿತಾ ಇರುತ್ತೆ. ಸೊ ಕೇಳಿದ್ಲಲ್ಲ, ಹೋಗಲಿಲ್ಲ ಹೋಗಲಿಲ್ಲ ಅಂತ ಹೇಳಿಬಿಟ್ಟು. ಹಾಗಾಗಿ ಹಸ್ಬೆಂಡ್ಗೆ ರಿಕ್ವೆಸ್ಟ್ ಮಾಡಿ ಪಾಪ ಅವರು ಹನ್ನೊಂದು ಗಂಟೆ ತನಕ ಡ್ಯೂಟಿ ಮಾಡಿ ಆಮೇಲೆ ಬಂದರು. ಸೊ ಈಗ ನೋಡಿ ಹೆಬ್ಬಾಳ ಬ್ರಿಡ್ಜಲ್ಲಿ ಹೋಗ್ತಾ ಇದ್ದೀವಿ. ಅದಾದಮೇಲೆ ಏನು ಡಿಸ್ಕಷನ್ ಮಾಡ್ತಾ ಇದ್ದೀವಿ ಅಂತ ಹೇಳಿದ್ರೆ, ಸೊ ಹುರುಳಿಕಾಳು ಮತ್ತು ಅಲಸಂದಿ ಕಾಳು ತೊಗೊಂಬ, ಕಾಸು ಕೊಡ್ತೀನಿ ಒಂದೊಂದು ಕೆ ಜಿ ಅಂತ ಹೇಳಿದ್ದೆ. ಸೊ ಇನ್ನೂ ಸೀಸನ್ ಇಲ್ಲ, ಈ ವರ್ಷ ಬೆಳೆದ್ರೆ ಖಂಡಿತ ತೊಗೊಂಬರ್ತೀನಿ ಅಂತ ಹೇಳಿದ್ಲು. ಇನ್ನು ಫೈನಲಿ ಸೊ ನಾವು ಕೂಡ ಶಾಪಿಂಗ್ ಪ್ಲೇಸ್ ಅಂದರೆ ವೆಂಕಟೇಶ್ವರ ಟೆಕ್ಸ್ಟೈಲ್ಗೆ ಬಂದ್ವಿ. ನನ್ನ ತಂಗಿ ಪಿಂಗಾಣಿದು ಜಾರ್ ಬರುತ್ತಲ್ಲ, ಉಪ್ಪು ಹುಣ್ಸೆಹಣ್ಣೆಲ್ಲ ಹಾಕಿಟ್ಟಿರ್ತಾರಲ್ಲ, ಸೊ ಅದು ಒಂದು ಮಾತ್ರ ತೊಗೊಂಡಿದ್ಲಂತೆ, ಇನ್ನೂ ಒಂದು ಬೇಕಾಗಿತ್ತು ಅಂತ ಹೇಳ್ಬಿಟ್ಟು ನಾವು ಫಸ್ಟು ಬಂದಿದ್ದೆ ಸೊ ಕಿಚನ್ ಅಪ್ಲಯನ್ಸ್ಗೆ ತರ್ಡ್ ಫ್ಲೋರಲ್ಲಿ, ಅಲ್ಲೇ ಅದೇ ಬಿಲ್ಡಿಂಗಲ್ಲಿ. ಸರಿ ಅಲ್ಲಿ ನೋಡಿದ್ವಿ, ಅಲ್ಲೇನು ಆ ಥರ ಇಟ್ಟಿರಲಿಲ್ಲ. ಅವಳು ಅದನ್ನು ನೋಡ್ತಾ ಇದ್ಲು, ಇಟ್ಟಿದ್ದಾರೆ ಏನೇನಿದೆ ಅಂತ. ಹಸ್ಬೆಂಡು ಸ್ಲಿಪ್ಪರ್ ಬೇಕಾಗಿತ್ತು ಅವ್ರಿಗೆ, ಈ ಥರ ಸ್ಲಿಪ್ಪರು. Because ಅವ್ರಿಗೆ ಲಾಸ್ಟ್ ಮಂತ್ ಅನಿಸುತ್ತೆ ಸ್ಲಿಪ್ಪರ್ ಅದೇ ಥರ ತೊಗೊಟ್ಟಿದ್ದೆ. ಸೊ ಅದೇನು ಮಾಡಿದ್ರು, ಆಟೋ ಅಲ್ವಾ ಓಡಿಸೋದು, ಆಟೋದಲ್ಲಿ ಯಾವಾಗಲೂ ಸ್ಲಿಪ್ಪರ್ ಹಾಕೊಂಡು ಓಡ್ಸೋಕ್ಕಾಗಲ್ಲ ಅಂದ್ಬಿಟ್ಟು ಅಲ್ಲೇ ಬಿಟ್ಬಿಟ್ಟಿದ್ದಾರೆ. ಆಟೋದಲ್ಲಿ ಬಿಟ್ಬಿಟ್ಟು ಗಾಡಿ ಓಡಿಸಿದ್ದಾರೆ. ಅದೇನಾಗಿದೆ, ಒಂದು ಸ್ಲಿಪ್ಪರ್ ಎಲ್ಲೋ ಬಿದ್ದೋಗ್ಬಿಟ್ಟಿದೆ, ಇನ್ನು ಒಂದೇ ಒಂದು ಸ್ಲಿಪ್ಪರ್ ಇತ್ತು. ತೊಗೊಂಡು ಒಂದು ನಾಲ್ಕೈದು ದಿನವೂ ಹಾಕ್ಕೊಂಡಿಲ್ಲ ಗೈಸ್. ಸೊ ಕಳೆದೋಗ್ಬಿಡ್ತು. ಇನ್ನು ಒಂದು ಸ್ಲಿಪ್ಪರ್ ಇಟ್ಕೊಂಡು ಏನು ಮಾಡೋದು ಅಂತ ಬಿಸಾಕ್ಬಿಟ್ರು. ಹಾಗಾಗಿ ಇವತ್ತು ಹೇಗೂ ಬರ್ತಾ ಇದ್ದೀವಿಲ್ಲ ಅಂತ ಹೇಳ್ಬಿಟ್ಟು ಸ್ಲಿಪ್ಪರ್ ನೋಡಿ ತೊಗೊಂಡ್ರು. ಇನ್ನು ನಾನೊಂದು ಜೊತೆ ಸ್ಲಿಪ್ಪರ್ ತೊಗೊಳೋಣ ಡೈಲಿ ಯೂಸ್ಗೆ ಅಂತ ನೋಡಿದೆ, ನನಗೆ ಯಾಕೋ ಯಾವುದೂ ಇಷ್ಟ ಆಗಿರಲಿಲ್ಲ. ಇನ್ನು ಮಕ್ಕಳದು ಅಷ್ಟೇ ಅದೇ ಇತ್ತು ಓಲ್ಡ್ ಸೆಕ್ಷನ್ನೇ. ಸೊ ಹಾಗಾಗಿ ಇಷ್ಟ ಆಗಿರಲಿಲ್ಲ. ಸೊ ನೋಡಿ ಹೋಮ್ ಅಪ್ಲಯನ್ಸ್ ಏನೇನು ಇಟ್ಟಿದ್ದಾರೆ ಅಂತ. ಸೊ ಸಖತ್ತಾಗಿದೆ, ಪ್ರತಿಯೊಂದು ಇದೆ. ಮಕ್ಕಳ ಬಟ್ಟೆ ಆಗಿರ್ಬೋದು, ಹೌಸ್ ಅಪ್ಲಯನ್ಸು, ಸ್ಲಿಪ್ಪರ್ಸು, ಅಂದರೆ ಜೆಂಟ್ಸು ಲೇಡೀಸ್ಗೆ ಎಲ್ಲ ವಯಸ್ಸಿನವ್ರಿಗೂ ಬಟ್ಟೆ ಕೂಡ ಇದೆ. ಸೊ that ಬಂದು ನೀವು ವಿಸಿಟ್ ಮಾಡ್ಬೋದು. ಪ್ರೈಸು ಅಷ್ಟೇ ತುಂಬ ಕಡಿಮೆ ಬೆಲೆ ಪ್ರೈಸ್ಗೆ ನಿಮಗೆ ಅವೈಲೇಬಲ್ ಸಿಗುತ್ತೆ. ಸೊ ಇದು ಎಲ್ಲಿ ಏನು ಅಂತ ನಿಮ್ಗೆ ಅಡ್ರೆಸ್ ಬೇಕು ಅಂತ ಹೇಳಿದ್ರೆ ನನಗೆ ಲೊಕೇಶನ್ ಅಂತ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಹಾಕಿ. ಸೊ that ನಾನು ಲೊಕೇಶನ್ ಕೂಡ ನಿಮ್ಮ ಕಮೆಂಟ್ ಸೆಕ್ಷನಲ್ಲಿ ಶೇರ್ ಮಾಡ್ತೀನಿ, ಓಕೆನಾ? ಸೊ ಇನ್ನು ನಾನು ಸ್ಲಿಪ್ಪರ್ ನೋಡೋಣ ಅಂತ ನೋಡ್ತಾ ಇದ್ದೆ. ಎಲ್ಲ ಹೈಟ್ ಸ್ಲಿಪ್ಪರೇ ಇದೆ, ಬಟ್ ನಾನಿರೋ ಹೈಟ್ಗೆ ಹೀಲ್ ಸ್ಲಿಪ್ಪರ್ ನನಗೆ ಅಷ್ಟಿಷ್ಟ ಆಗೋದಿಲ್ಲ. ಸೊ ನನಗೆ ಫ್ಲಾಟ್ ಸ್ಲಿಪ್ಪರ್ ಅಂದರೆ ತುಂಬ ಇಷ್ಟ.
ಸೊ ಹಾಗಾಗಿ ಫ್ಲ್ಯಾಟ್ ನೋಡಿದೆ, ಯಾವುದೂ ಇರಲಿಲ್ಲ. ಇನ್ನು ಮಕ್ಕಳಿಗೆ ಯಾವುದು ಕಲೆಕ್ಷನ್ನೇ ಇರಲಿಲ್ಲ. ಎಲ್ಲ ನೋಡಿ ಇರೋದೇ ಇದೆ, ಏನೂ ಚೇಂಜಸ್ ಮಾಡಿಲ್ಲ, ಎಲ್ಲ ಚಿಕ್ಕ ಮಕ್ಕಳದ್ದೇ ಇದೆ. ಆದ್ಯನಿಗೆ ಏಳು ವರ್ಷ ಅಲ್ವಾ, ಸೊ ಅವಳ ಸೈಜ್ ಯಾವುದೂ ಸ್ಲಿಪ್ಪರ್ ಇರಲಿಲ್ಲ. ನನಗೆ ಈ ಡ್ರೆಸ್ ಇಷ್ಟ ಆಗಿತ್ತು. ಇದು ಬಂದು ಸೆವೆನ್ ನೈಂಟಿ ನೈನು. ಸೊ ಸರಿ ಟ್ರೈ ಮಾಡೋಣ ಹಾಕ್ಕೊಂಡು ಅಂತ ಹೇಳ್ಬಿಟ್ಟು, ಹೊಸ ವರ್ಷಕ್ಕೆ ಆಗುತ್ತೆ ಅಂತ ಹೇಳ್ಬಿಟ್ಟು ಟ್ರೈ ಟ್ರಯಲ್ ರೂಮ್ಗೆ ಬಂದಿದ್ದೀನಿ. ಸೊ ಹಾಕ್ಕೊಂಡು ತೋರಿಸ್ತೀನಿ ನಿಮಗೆ ಹೇಗಿದೆ ಅಂತ, ನೀವು ಹೇಳಿ ನನಗೆ. ಸೊ ನೋಡಿ ಏನು ಸಖತ್ತಾಗಿದೆ ಕಾಂಬಿನೇಷನ್ ಬಂದು. ಸೊ ನನಗೆ ತುಂಬಾ ಇಷ್ಟ ಆಗಿತ್ತು. ಬಟ್ ಬಜೆಟ್ ಕಡಿಮೆ ಇರೋದ್ರಿಂದ ಸೊ ಆದ್ಯನಿಗೆ ಮಾತ್ರ ತೊಗೊಳೋಣ ಈ ಸರಿ ಅಂತ ಹೇಳ್ಬಿಟ್ಟು ಸೊ ಅದನ್ನು ಅಲ್ಲೇ ಇಟ್ಬಿಟ್ವಿ. ಇನ್ನು ನನ್ನ ತಂಗಿಗೆ ಡ್ರೆಸ್ ಬೇಕಾಗಿತ್ತು. ಆಲ್ರೆಡಿ ಅವ್ರ ಹಸ್ಬೆಂಡ್ ಕೊಡಿಸಿದ್ರಂತೆ. ಸೊ ಅವಳು ನನಗೆ ಈ ಈ ಡ್ರೆಸ್ ಇಷ್ಟ ಆಯಿತು ಅಂತ ಹೇಳ್ಬಿಟ್ಟು ಸೊ ನೋಡ್ತಾ ಇದ್ಲು. ಅದರಲ್ಲಿ ಎರಡು ಕಲರ್ ಇದೆ, ಒಂದು ಗ್ರೀನು ಒಂದು ಪಿಂಕ್ ಅಂತ. ಸೊ ಅವಳಿಗೆ ನಾನು ಗ್ರೀನ್ ಸಜೆಸ್ಟ್ ಮಾಡಿದೆ, ಬಟ್ ಅವಳಿಗೆ ಪಿಂಕ್ ಇಷ್ಟ ಆಯಿತು. ಹಾಗಾಗಿ ಗ್ರೀನ್ ಒಂದು ಪಿಂಕ್ ಒಂದು ಟ್ರಯಲ್ ರೂಮ್ಗೆ ಹಾಕೊಂಬಾಗ ನಾನು ಯಾವ್ದು ಚೆನ್ನಾಗಿದೆ ಹೇಳ್ತೀನಿ ಅಂತ ಹೇಳ್ಬಿಟ್ಟು ಟ್ರಯಲ್ ರೂಮ್ಗೆ ಅವಳನ್ನ ಕಳಿಸ್ತಾ ಇದ್ದೀನಿ. ಸೊ ಅವಳಿಗೆ ಯಾವ್ದು ಕಂಫರ್ಟೇಬಲ್ ಇದೆ ಅದನ್ನು ನೋಡಿ ಅವಳು ತೊಗೊಳ್ಳಿ ಅಂತ ಹೇಳ್ಬಿಟ್ಟು. ಸೊ ಇನ್ನು ನನಗೆ ಎಸ್ ಸೈಜಲ್ಲಿ ಹಸ್ಬೆಂಡ್ ನೋಡ್ತಾಯಿದ್ರು. ಚೆನ್ನಾಗಿ ಸೆಲೆಕ್ಷನ್ ಮಾಡ್ತಾರೆ ಹಸ್ಬೆಂಡು. ಸೊ ಹಾಗಾಗಿ ನಾನು ಇದನ್ನು ತೋರಿಸ್ತಾ ಇದ್ದೆ, ಹೊಸ ವರ್ಷಕ್ಕೆ ಇದನ್ನು ತೊಗೊತೀನಿ, ಇದನ್ನು ಹಾಕ್ಕೊಳ್ತೀನಿ ಅಂತ ಹೇಳ್ಬಿಟ್ಟು ರೇಗಿಸ್ತಾ ಇದ್ದೆ. ಸೊ ಫೈನಲಿ ಬಟ್ಟೆ ಎಲ್ಲ ತೊಗೊಂಡು ಬಂದ್ವಿ. ತಂಗಿಗೆ ಯಾವುದೂ ಇಷ್ಟ ಆಗಲಿಲ್ಲ, ಹಾಗಾಗಿ ಅವಳೇನೂ ತೊಗೊಳ್ಳಿಲ್ಲ. ಆದ್ಯನಿಗೆ ಮಾತ್ರ ಬಟ್ಟೆ ತೊಗೊಂಡು ಬಂದ್ವಿ. ಸೊ ಇನ್ನು ಅಲ್ಲೇ ದಾಳಂಬ್ರಿ ಇತ್ತು. ಬ್ಲಡ್ಡು ನನಗೆ ಇಲ್ಲ ಅಂತ ಡಾಕ್ಟ್ರ್ ಸಜೆಸ್ಟ್ ಮಾಡಿದ್ರಲ್ಲ, ಹಾಗಾಗಿ ಒಂದು ಕೆ ಜಿ ದಾಳಂಬ್ರಿ ತೊಗೊಳೋಣ ಅಂತ ಹೇಳ್ಬಿಟ್ಟು ದಾಳಂಬ್ರಿ ಮತ್ತು ಆರೆಂಜ್ ಕೂಡ ಇತ್ತು. ಹಾಗಾಗಿ ಒಂದು ಕೆ ಜಿ ಒಂದು ಕೆ ಜಿ ಆರೆಂಜು ಒಂದು ಕೆ ಜಿ ದಾಳಂಬ್ರಿ ತೊಗೊಂಡು ಸೊ ಬಂದ್ವಿ. ನಾನು ಅದೇ ಹುಳಿ ಇರುತ್ತೆ ಆರೆಂಜು, ಲಾಸ್ಟ್ ಟೈಮ್ ತೊಗೊಂಬಂದಿದ್ರು, ತುಂಬ ಹುಳಿ ತಿಂದೇ ಇಲ್ಲ. ಸೊ ಸುಮ್ಮನೆ ವೇಸ್ಟ್ ಮಾಡಿದ್ವಿ. ಹಾಗಾಗಿ ಹುಳಿ ಇರುತ್ತೆ ಅಂತ ಹೇಳ್ತಾ ಇದ್ದೆ. ಸೊ ಎಲ್ಲ ಕಡೆನೂ ಹುಳಿ ಇರುತ್ತಮ್ಮ ಅಂತ ಹೇಳ್ಬಿಟ್ಟು ಹಸ್ಬೆಂಡು ತಂಗಿಗೆ ಹೇಳ್ತಾಯಿದ್ರು. ಸರಿ ಅಂತ ಹೇಳ್ಬಿಟ್ಟು ತಿಂದ್ವಿ, ಅಷ್ಟೇನು ಹುಳಿ ಇರಲಿಲ್ಲ. ಸೊ ಇನ್ನು ತ್ರೀ ಓ ಕ್ಲಾಕ್ ಕೂಡ ಆಗೋಗ್ಬಿಟ್ಟಿತ್ತು. ಡೈರೆಕ್ಟ್ ಸ್ಕೂಲ್ ಹತ್ರ ಹೋಗಿ ಆದ್ಯನ ಕರ್ಕೊಂಡು ಬಂದ್ವಿ. ನಾನು ಪಾಪನ ಪ್ರದೀಪ
ಹ್ಮ್ ಮತ್ತನಾ?
ಅಲ್ಲ, ಆಯಮ್ ತಗೊಳಕ್ ಹೋಗಿ ನೀನ್ ತಗೊಂಬಂದಲ್ಲ.
ಹ್ಞೂ ಅವಳ ಪಾಪ ಯಾವುದು ಇರಲಿಲ್ವಲ್ಲ.
ಆಯಮ್ ಏನೇ ತಗೊಂಡಿಲ್ಲ.
ಹಿಂದಕ್ಕಿಕ್ಕಪ್ಪ ಬಿದ್ದೋತವೆ ಬ್ಯಾಗು. ಸೊ ಇನ್ನು ಆದ್ಯನ ಕರ್ಕೊಂಡು ಬರೋವಾಗ ಅವಳು ಸುಮ್ಮನೆ ಇರ್ತಾಳೆ. ಚಿಪ್ಸ್ ಬೇಕು ಅಂತ ಹೇಳ್ಬಿಟ್ಟು ಚಿಪ್ಸ್ ಅಂಗಡಿಗೆ ಹೋಗಿದ್ದಾರೆ. ಸೊ ಅಲ್ಲಿ ಏನೋ ಬೆಣ್ಣೆ ಮುರುಕು ಬೇಕು ಅಂತ ಹಠ ಮಾಡ್ತಾಯಿದ್ಲು. ಅಲ್ಲಿ ಚೆನ್ನಾಗಿರಲ್ಲ, ಬೇಕರಿಯಲ್ಲಿ ತೊಗೊಳೋಣ, because ಅದು ರೋಸ್ಟೇ ಆಗಿರಲಿಲ್ಲ, ಬೆಳ್ಳ ಬೆಳ್ಳಗೆ ನೋಡಿ ಹಾಗೇ ಇದೆ. ಹಾಗಾಗಿ ಬೇಡ ಬೇಡ ಅಂತ ಹೇಳ್ತಾಯಿದ್ರು. ಬೇಕೇ ಬೇಕಂತ ಅವಳು ಹಠ ಮಾಡ್ತಾಯಿದ್ಲು. ಸರಿ ಒಂದು ಕೊಡಿ ಟೇಸ್ಟ್ ನೋಡೋಕ್ಕೆ ಅಂತ ಹೇಳ್ಬಿಟ್ಟು ಹಸ್ಬೆಂಡು ಟೇಸ್ಟ್ ನೋಡೋಕ್ಕಂತ ಸೊ ಒಂದು ಎತ್ಕೊತಾ ಇದ್ದಾರೆ. ಟೇಸ್ಟ್ ನೋಡಿದ್ರಂತೆ ಚೆನ್ನಾಗಿರಲಿಲ್ಲ, ಹಾಗಾಗಿ ತೊಗೊಂಟಿಲ್ಲ ಅವಳಿಗೆ, ಅದಕ್ಕೆ ಸಿಟ್ಟು ಮಾಡ್ಕೊಂಡ್ಲು. ಸೊ ನಾನು ಬೇಕ್ರಿಯಲ್ಲಿ ಸಂಜೆ ತೊಗೊಂಬರ್ತೀನಿ ಅಂತ ಹೇಳ್ಬಿಟ್ಟು ಅಲ್ಲಿಂದ ಬರೀ ಚಿಪ್ಸ್ ತೊಗೊಂಡು ಕರ್ಕೊಂಬಂದರು. ಸೊ ಇತ್ತೀಚೆಗಂತೂ ಆದಿಗೆ ಡ್ಯಾನ್ಸ್ ಅಂದರೆ ತುಂಬ ಹುಚ್ಚು. ಎಲ್ಲಿ ಎಲ್ಲಾದರೂ ಫ್ರೀ ಸಿಕ್ಕಿದ್ರೆ ಸಾಕು, ಆಚೆ ಹೋಗಲಿ ಮನೇಲಿರಲಿ, ಸ್ವಲ್ಪ ಗ್ಯಾಪ್ ಸಿಕ್ಕಿದ್ರೆ ಸಾಕು, ಸೊ ಅಲ್ಲೇ ಡ್ಯಾನ್ಸ್ ಆಡ್ತಾನೆ ಇರ್ತಾಳೆ.
ಸೊ ಏನೋ ಸಮಾಧಾನ ಹೇಳಿ ಅವಳನ್ನ ಕೂಡ ಕರ್ಕೊಂಬಂದ್ವಿ.
ಮುದ್ದೆ ಮಾಡಿದ್ಯಾ ಅಥವಾ ಏನು?
ಮಾಡ್ಬೇಕಾದ್ರೆ ಏನಾಯ್ತು?
ಅನ್ನ ಮಾಡಿ.
ಬಾಡು ಮಮ್ಮ ತಿನ್ಬೇಕಮ್ಮ.
ಅನ್ನ ಅನ್ನ
ಇಟ್ಟಮ್ ತಿಂದ ಇಟ್ಟಮ್ ತಿಂದ
ಏನು ಮಾಡಿಲ್ಲ.
ಮುದ್ದೆ ಮಾ ಮುದ್ದೆ ಮಾಡಿದ್ ಏನ್ ಕಳ್ಸಿದೆ ಅನ್ನ ತಾನೇ? ಇಟ್ಟಮ್ ಇಟ್ಟಮ್ ಅಂತ ಇದೆ ಮತ್ತೆ.
ಹ್ಮ್
ಆ ಎಮ್ಮನ ಪಾಪ ಅದ್ ಯಾರೋ.
ಹಾಂ. ಸೊ ಇನ್ನು ಯಾವ್ಯಾವ ಡ್ರೆಸ್ ತೊಗೊಂಡೆ ಅಂತ ಹಾಕ್ಬಿಟ್ಟು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಇದೊಂದು ಟೀ ಶರ್ಟ್ ತೊಗೊಂಡೆ, ಪ್ಯಾಂಟು ಆಲ್ರೆಡಿ ಇರೋದೆ, ಅದ್ರ ಮೇಲೇ ಹಾಕಿದ್ದೀನಿ. ಟೀ ಶರ್ಟ್ಸ್ ಇದೊಂದು ತೊಗೊಂಡೆ, ಸಖತ್ತಾಗಿದೆ. ಸೊ ಕಂಫರ್ಟೇಬಲ್ ಆಗಿದೆ ಕಾಟನ್. ಇದು ಬಂದು just ninety nine rupees. So ಇದೊಂದು ಪಿಂಕ್ ಕಲರ್ ಒಂದು ಟಿ ಶರ್ಟ್ ತೊಗೊಂಡೆ, ಸ್ವಲ್ಪ ಉದ್ದನೇ ತೊಗೊಂಡಿದ್ದೀನಿ. ಸೆವೆನ್ ಟು ಏಯ್ಟ್ ಇಯರ್ಸ್ ತೊಗೊಂಡಿದ್ದೀನಿ, ಇನ್ನೂ ಸೆವೆನ್ ಕಂಪ್ಲೀಟ್ ಆಗಿಲ್ಲ. ಬಟ್ ಸಿಕ್ಸ್ ಇಯರ್ಸ್ ತೊಗೊಂಡ್ರೆ ತುಂಬ ಚಿಕ್ಕದಾಗ್ಬಿಡುತ್ತೆ, ಹಾಗಾಗಿ ಸೆವೆನ್ ಟು ಏಯ್ಟೇ ತೊಗೊತೆ. ಇದು ಬಂದು ನೈಂಟಿ ನೈನ್ ರುಪೀಸೇ. ಸೊ ಈ ಟೀ ಶರ್ಟ್ ಚಳಿಗೆ ಬೆಚ್ಚಗಿರುತ್ತೆ ಅಂತ ಹೇಳ್ಬಿಟ್ಟು ಇದೊಂದು ಟೀ ಶರ್ಟ್ ತೊಗೊಂಡೆ. ಇದು ಬಂದು ತ್ರೀ ನೈಂಟಿ ನೈನ್ ಆಯಿತು. ಸೊ ವರ್ತ್ ಅಂತ ಅನಿಸ್ತು, because ಈ ಚಳಿಗೆ ಇದು ಚೆನ್ನಾಗಿರುತ್ತೆ ಅಂತ ಹೇಳ್ಬಿಟ್ಟು ಇದೊಂದು ತೊಗೊಂಡೆ. ಇದು ತುಂಬ ದೊಡ್ಡದಾಗೋಯ್ತು. ಸೊ ಇದು ಬಂದು one ninety nine rupees. Loose ಲೂಸಾಗಿ ಈ ಥರದ್ದು ಒಂದು ಇರಲಿಲ್ಲ ಅಂತ ಹೇಳ್ಬಿಟ್ಟು ಕಂಫರ್ಟೇಬಲ್ ಆಗಿರುತ್ತೆ ಹಾಕ್ಕೊಂಡ್ರೆ ಅಂತ ಹೇಳ್ಬಿಟ್ಟು ತೊಗೊಂಡೆ. ಇದು ಬಂದು one ninety nine rupees. So ಅದಾದಮೇಲೆ ಇದು single top, A for Aadya ಅಂತ ಹೇಳ್ತಾ ಇದ್ಲು. ಸೊ ಇದು ಕೂಡ ಚೆನ್ನಾಗಿದೆ, ನನಗೆ ಇಷ್ಟ ಆಯಿತು. ಈ ಥರದ್ದು ಒಂದೂ ಇರಲಿಲ್ಲ. ಶರ್ಟ್ ಟೈಪು ಹಾಕ್ಕೋಬೋದು, ಒಂಥರ ಫ್ರಾಕ್ ಟೈಪು ಹಾಕ್ಕೊಳ್ಬೋದು ಅಂತ ಹೇಳ್ಬಿಟ್ಟು ಸೊ ಇದೊಂದು ಟೀ ಶರ್ಟ್ ತೊಗೊಂಡೆ. ಇದು ಬಂದು two ninety nine rupees. So ಇದು ಏಶ್ ಯು ಎಸ್ ಎ ಪೋಲೋ ಅವ್ರದ್ದು ಕಂಪ್ನಿ, ಸಖತ್ತಾಗಿದೆ. ಅದಾದಮೇಲೆ ಇದೊಂದು ಟೀ ಶರ್ಟ್ ತೊಗೊಂಡೆ. ಇದು ಬಂದು one ninety nine rupees. So ಚೆನ್ನಾಗಿದೆ ಅಲ್ವಾ? ಹಸ್ಬೆಂಡ್ ತುಂಬ ಇಷ್ಟಪಟ್ಟು ತೊಗೊಂಡ್ರು ಅದನ್ನು. ಸೊ ಇದೊಂದು ಟೀ ಶರ್ಟ್ ತೊಗೊಂಡೆ, ಇದು ಸಿಂಗಲ್ ಪೀಸೇ. ಸೊ ಇದು ಬಂದು one forty nine rupees T shirt. ಇದು ವರ್ತ್ ಅಂತ ಅನಿಸ್ತು, ಒಂಥರ ಕಂಫರ್ಟೇಬಲ್ ಆಗಿದೆ, ಬೆಚ್ಚಗಿರುತ್ತೆ. ಸೊ ಈ ಚಳಿಗೆ ಇದು ಸಖತ್ತಾಗಿರುತ್ತೆ ಅಂತ ಅನಿಸ್ತು, ಹಾಗಾಗಿ ತೊಗೊಂಡೆ. ಸೊ ಇನ್ನು ಈ ಕ್ಯೂಟ್ ಮಿಡ್ಡಿ ಬಂದು ಎರಡೂ ಸೇರಿ ನಮಗೆ ಟೂ ನೈಂಟಿ ನೈನ್ ರುಪೀಸ್ಗೆ ಸಿಕ್ತು. ಸೊ ಒಳಗಡೆ ಒಂಥರ ಶಾರ್ಟ್ಸ್ ಥರನೂ ಇದೆ ನೋಡಿ, ಮಕ್ಕಳು ಹೇಗೆ ಕುತ್ಕೊಂಡ್ರು. ಸೊ ಸಖತ್ತಾಗಿ ಮಾಡಿದ್ದಾರೆ. ಕ್ಲಾತು ಅಷ್ಟೇ, ಕ್ವಾಲಿಟಿ ವೈಸ್ ಅಂತೂ ಹೇಳಂಗೆ ಇಲ್ಲ, ಸಖತ್ತಾಗಿತ್ತು. ಸೊ ಸೂಪರಾಗಿ ಕಾಣಿಸ್ತಾ ಇದ್ಲು. ಅದಾದಮೇಲೆ ಇದೊಂದು ಪ್ಯಾಂಟ್ ತೊಗೊಂಡಿದ್ದೆ, ಬ್ಲ್ಯಾಕ್ ಕಲರ್ ಜೀನ್ಸು. ಸೊ ಈ ಜೀನ್ಸ್ ಬಂದು ತ್ರೀ ಫಾರ್ಟಿ ನೈನ್ ರುಪೀಸು. ಚೆನ್ನಾಗಿದೆ, ಒಂಥರ ಸ್ಲಿಮ್ ಫಿಟ್ಟು ಡೆನಿಮ್ದು, ಮೆಟೀರಿಯಲ್ಲು ಕೂಡ ಚೆನ್ನಾಗಿತ್ತು. ಬ್ಲ್ಯಾಕ್ದೊಂದಿತ್ತು, ತುಂಬ ಚಿಕ್ಕದಾಗೋಗ್ಬಿಟ್ಟಿತ್ತು, ಹಾಗಾಗಿ ಅದನ್ನು ತೊಗೊಂಡೆ. ಅದಾದಮೇಲೆ ಇದು ಸೊ ಈ ಥರದ್ದು ಒಂದೂ ಇರಲಿಲ್ಲ, ಲೂಸ್ ಲೂಸ್ ಪ್ಯಾಂಟು. ಸೊ ಇಷ್ಟಪಟ್ಟು ತೊಗೊಂಡೆ. ಇದು ಬಂದು ತ್ರೀ ಫಾರ್ಟಿ ನೈನ್ ರುಪೀಸು, ಸ್ವಲ್ಪ ಕಾಸ್ಟ್ಲಿ ಆಯಿತು.
ಸೊ ಇನ್ನೂ ಕೆಲವೊಂದು ಬಟ್ಟೆ ಮಿಸ್ ಆಗಿದೆ, ಪ್ಯಾಂಟು ಟೀ ಶರ್ಟ್ಸು ಅದು ಹಾಕಿಲ್ಲ. ಸೊ ತುಂಬ ವರ್ತು, ಕಡಿಮೆ ಪ್ರೈಸ್ ಇದೆ. ಸೊ ಬೇಕು ಅಂತ ಹೇಳಿದ್ರೆ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ, ಅಡ್ರೆಸ್ ನಾನು ಶೇರ್ ಮಾಡ್ತೀನಿ. ಸೊ ಇವತ್ತಿನ ವಿಡಿಯೋ ಇಷ್ಟ ಆಗಿದ್ದರೆ ಫ್ರೆಂಡ್ಸ್ ಪ್ಲೀಸ್ ಒಂದು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ ಅಂತ ಕೇಳ್ಕೊಳ್ತೀನಿ. ಸೊ ಆ ಡ್ರೆಸ್ಸಲ್ಲಿ ಒಂದು ರೀಲ್ಸ್ ಕೂಡ ಮಾಡಿದ್ದೆ. ಸೊ ಸಾಂಗ್ ಹಾಕೋಕ್ಕಾಗಲ್ಲ, ಕಾಪಿರೈಟ್ ಬರುತ್ತೆ, ಹಾಗಾಗಿ ಸುಮ್ಮನೆ ವೀಡಿಯೋ ಹಾಕಿದ್ದೀನಿ. ಹೇಗೆ ಕಾಣಿಸ್ತಿದೆ ಈ ಕ್ಯೂಟೆಸ್ಟ್ ಡ್ರೆಸ್ ಅಂತ ಹೇಳ್ಬಿಟ್ಟು ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ. So thank you so much ಯಾರೆಲ್ಲ ಕೊನೆವರೆಗೂ ವಿಡಿಯೋ ನೋಡಿದ್ದೀರಾ. Love you all, take care, bye.